ಹೋಗಂತಿ ಶ್ರೀರಾಮ್.
ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತಿನ ವ್ಲಾಗ್ದಾಗ ನಾವು ಮನೆಯಿಂದ ಟ್ರಿಪ್ ಹೊಂಟಿದ್ವಿ 2 ದಿನದ್ದು. ಮೊದಲು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ಹಂಪಿ ವಿರೂಪಾಕ್ಷ ಟೆಂಪಲ್ ನೋಡಿಕೊಂಡು ಮತ್ತು ಅಲ್ಲೇ ಸ್ಟೇ ಮಾಡಿ ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಇತ್ತು ರೀ ನಮ್ಮದು. ಅದ್ರ ಬಗ್ಗೆ ನಾನು ಫುಲ್ ವೀಡಿಯೋ ಮಾಡಿದ್ದೆ. ಅದು ಎಕ್ಸ್ಪೀರಿಯನ್ಸ್ ಏನು, ನಮ್ಗೆ ಹೆಂಗಾಯ್ತು ದರ್ಶನ ಮತ್ತು ನಿಮಗೆ ಆ ಸ್ಥಳಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ವ್ಲಾಗ್ ಮಾಡ್ತಿದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಕೂಡ ಮಾಡಿ, ಹಾಗೆ ನಮ್ಮ ಚಾನಲ್ ಇನ್ನೂರ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಬರ್ರಿ ಆಗ ಸ್ಟಾರ್ಟ್ ಮಾಡೋಣ. ಈಗ ನಾವು ಮೊದಲು ಹೋಗ್ತಿದ್ದಿದ್ದು ಗದಗಿಂದ ಅಂಜನಾದ್ರಿಗೆ ರೀ. ಈ ಅಂಜನಾದ್ರಿ ಬೆಟ್ಟದ ವಿಶೇಷತೆ ಏನಂದ್ರೆ ಇಲ್ಲಿ ಪವನಪುತ್ರ ಹನುಮಾನನ ಬರ್ತ್ ಪ್ಲೇಸ್ ಅಂತ ಹೇಳ್ತಾರೆ ರೀ. ಇದನ್ನು ಹನುಮಾನ್ ಬರ್ತ್ ಪ್ಲೇಸ್. ಮತ್ತು ವರ್ಷ ಹನುಮ ಮಾಲಾಧಾರಿಗಳು ಕೂಡ ಇಲ್ಲಿ ವ್ರತ ಕೂಡ ಆಚರಣೆ ಮಾಡ್ತಾರೆ. ಮತ್ತು ಈ ಅಂಜನಾದ್ರಿ ಬೆಟ್ಟ ಬಂದು ಗಂಗಾವತಿ ತಾಲೂಕು ಕೊಪ್ಪಳ ಜಿಲ್ಲೆಗೆ ಬರ್ತೈತೆ ರೀ. ಮತ್ತು ಯಾರಾದರೂ ಬೇರೆ ಕಡೆಯಿಂದ ಟ್ರಾವೆಲ್ ಮಾಡೋದಿದ್ರೆ ಬೈ ಏರು ಅವರು ವಿಜಯನಗರಕ್ಕೆ ಫ್ಲೈಟಲ್ಲಿ ಬಂದು ಅಲ್ಲಿಂದ 70 ಕಿಲೋಮೀಟ್ರು ಅವರು ಟ್ರಾವೆಲ್ ಮಾಡ್ಬೋದು ಬಸ್ ಅಥವಾ ಕ್ಯಾಬ್ಸ್ ತಗೊಂಡು. ಮತ್ತು ಇಲ್ಲಿ ರೈಲ್ವೆಯಿಂದ ಬಸ್ಸಿಂದ ಬರೋರು ನಿಯರ್ ಬಸ್ಸಿಂದ ಬರೋರು ಸೀದಾ ಸ್ಟಾಪ್ ಕೂಡ ಇದೆ ಅಂಜನಾದ್ರಿಗೆ, ಅಲ್ಲಿಗೆ ಬರ್ಬೋದು. ಮತ್ತು ರೈಲ್ವೆಯಿಂದ ಬರೋರು ನಿಯರ್ ಮುನಿರಾಬಾದು, ಕೊಪ್ಪಳ ಇಲ್ಲಿಗೆಲ್ಲ ಬಂದ್ಬಿಟ್ಟು ಅವರು ಅಲ್ಲಿಂದ ಬೇರೆ ವೆಹಿಕಲ್ಗಳನ್ನ ಮಾಡ್ಕೋಬೋದು. ಟ್ಯಾಕ್ಸಿ, ಕ್ಯಾಬು ಮತ್ತು ಪ್ರೈವೇಟ್ ವೆಹಿಕಲ್ಸ್ ಕೂಡ ಮಾಡ್ಕೊಂಡು ಬರ್ಬೋದು. ಮತ್ತು ನೋಡ್ತಿದ್ದಂಗೆ ನಾವು ಕೂಡ ಬಂದ ಬಿಟ್ಟಿದ್ವಿ ರೀ ಅಂಜನಾದ್ರಿಗೆ. ಎಷ್ಟು ಬೇಗ ಟ್ರಾವೆಲ್ ಆಯ್ತಂದ್ರೆ ಗೊತ್ತೇ ಆಗಲಿಲ್ಲ ರೀ. ಹನುಮನ್ ನಾಮಸ್ಮರಣೆ ಮಾಡ್ಕೊಂಡು ಬಂದ್ವಿ ನಾವು ಬೇಗ ಬೇಗ. ಮತ್ತು ಇಲ್ಲಿ ಬ್ಯಾರಿಕೇಡ್ ಹಾಕ್ಯಾರಲ್ರಿ, ಇಲ್ಲಿಂದನ ಸ್ಟಾರ್ಟ್ ರೀ ಹೋಗೋದು. ಅಲ್ಲಿ ಮ್ಯಾಗ ಫ್ಲಾಗ್ ಕಾಣಂತದಲ್ರಿ, ಅಲ್ಲೇ ಐತ್ರಿ ಆಂಜನೇಯನ ಗುಡಿ. ಅಲ್ಲಿಗೆ ನಾವು ಹೋಗಿ ದರ್ಶನ ಮಾಡೋದೀಗ. ಇಲ್ಲಿ ದಾರಿ ಇದಾವೆ ರೀ, ಮೆಟ್ಲು ಕೂಡ ಇದ್ದಾವೆ. ಆ ಮೆಟ್ಲಿಂದ ನಾವು ಹೋಗೋದು.
ನಾವು ಆ ಜಾಗಕ್ಕೆ ಹೋಗುವಷ್ಟರಲ್ಲಿ ಅವಾಗ 12 ಗಂಟೆ ಆಗ್ಬಿಟ್ಟಿತ್ತು ರೀ. ಬಿಸಿಲು ಕೂಡ ಇತ್ತು. ಬಟ್ ನಾವು ಇಲ್ಲಿವರೆಗೂ ಹೋಗಿದ್ದಿಲ್ಲ ರೀ ಅಂಜನಾದ್ರಿ ಬೆಟ್ಟಕ್ಕೆ. ಇದೇ ಫಸ್ಟ್ ಟೈಮ್ ಕೂಡ ನಾವು ಹೋಗ್ತಿದ್ದಿದ್ದು. ಸೊ ನಮಗೂ ಕೂಡ ಈ ಹೊಸ ಎಕ್ಸ್ಪೀರಿಯನ್ಸ್ ಇತ್ತು ಮತ್ತು ಅಂಜನಾದ್ರಿ ಬೆಟ್ಟ ನೋಡ್ಬೇಕಂತ ಖುಷಿನೂ ಇತ್ತು ಮತ್ತು ಆಂಜನೇಯನ ದರ್ಶನ ಕೂಡ ಮಾಡ್ಬೇಕಂತ ನಮ್ಗೆ ಭಾಳ ಉತ್ಸಾಹ ಐತ್ರಿ.
ಅವ್ರು ಬರತ್ತಿಲ್ಲ.
ಕೂಡ ಯೂಟ್ಯೂಬ್ದಾಗ ಹಾಕಿ.
ಬರ್ರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. 2, 3, 5, 6, 7, 8, 10, 11, 12, 13, 14, 15, 16, 17, 20, 21.
ಅಲ್ಲ ಮನು, ಇಲ್ಲೊಂದು ಹಾಯ್ ಮಾಡು.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮತ್ತು ಇಲ್ಲೇ ಹತ್ತಾಕ್ರಿ ಟೋಟಲ್ 575 ಮೆಟ್ಲುಗಳದಾವ್ರಿ ದೇವಸ್ಥಾನಕ್ಕೆ ಮೇಲೆ ಬೆಟ್ಟದ ಮೇಲೆ ತಲುಪಕ್ಕೆ. 575 ಮೆಟ್ಲನ್ನು ನೀವು ಹತ್ಕೊಂಡು ಜಪ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಫ್ಯಾಮ್ಲಿಯವರು ನಾವೆಲ್ಲರೂ ರೀ ಈ 575 ಮೆಟ್ಲು ಹತ್ತೋವರೆಗೂ ಫುಲ್ ಜೋಶಿಂದ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅಂತ ಫುಲ್ ಕೂಗ್ಕೊಂಡು ಖುಷಿಯಿಂದನೇ ಘೋಷಣೆ ಮಾಡ್ಕೊತ ಹೋದ್ವಿ ರೀ ಭಕ್ತಿಯಿಂದ. ನಾವಂತೂ ಫುಲ್ ಎಂಜಾಯ್ ಮಾಡ್ತಿದ್ದೀವಿ ರೀ ಆಂಜನೇಯ ಬೆಟ್ಟ ಹತ್ತೋದ್ರಲ್ಲಿ. ಮತ್ತು ಈ ಅಂಜನಾದ್ರಿ ರೀ ತುಂಗಭದ್ರಾ ದಡದ ಪ್ಲೇಸ್ ಅಂತ ಕೂಡ ಹೇಳ್ಬೋದು. ಮತ್ತು ಈ ವಿಜಯನಗರ ಹಂಪಿಯಿಂದ ಕೂಡ ನಾವು ಇದನ್ನು ನೋಡ್ಬೋದು ರೀ. ಆ ಸ್ಟೋನ್ ಚಾರಿಯಟಿಂದ ಅಲ್ಲಿಂದ ನೋಡಿದ್ರಿ ಅಂಜನಾದ್ರಿ ಬೆಟ್ಟ ಮತ್ತು ದೇವಾಲಯ ಕಾಣ್ತೈತ್ರಿ ದೂರದಿಂದ ನಮ್ಗೆ ಬೆಟ್ಟದ ಮೇಲೆ. ಮತ್ತು ನನ್ನ ಮಗಳು ಕೂಡ ಫುಲ್ ಜೋಶಲ್ಲಿತ್ತು ರೀ ಬೆಟ್ಟ ಹತ್ತೋವರೆಗೂ. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಎಲ್ಲ ನಮ್ಮ ಮನೆ ಹುಡುಗರು, ಚಿಕ್ಕ ಮಕ್ಕಳು, ನಮ್ಮ ಅಕ್ಕ, ನಮ್ಮ ಕಾಕ, ನಮ್ಮ ತಂಗಿ, ತಮ್ಮ ಕೂಡ ಫುಲ್ ಜೋಶಲ್ಲಿ ಜೈ ಶ್ರೀರಾಮ್ ಅಂತ ಅನ್ಕೊಂತಾನೆ ಹೋಗ್ತಿದ್ದೀವಿ ರೀ ನಾವು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಅಂಜನಾದ್ರಿ ಬೆಟ್ಟದ ಕೊನೆ ಮೆಟ್ಲಿದ್ರಿ ಇದು. ಹಾಗೆ ಹಿಂಗೆ ಮಾಡ್ಕೊಂಡು ರೀಚ್ ಆಗೇ ಬಿಟ್ಟಿದ್ದೀವಿ ರೀ. ಅವಾಗ ರೀಚ್ ಆಗೋ ಅಷ್ಟರಲ್ಲೇ 1 o'clock ಆಗಿಬಿಟ್ಟಿತ್ತು. ಇದೇ ದೇವಾಲಯ ರೀ, ಇದೇ ಆಂಜನೇಯ ರೀ ಅಲ್ಲಿದು. ಅಲ್ಲಿಂದ ವ್ಯೂ ನೋಡ್ಬೋದು ರೀ ನೀವು. ಇದು ಅಂಜನಾದ್ರಿ ಬೆಟ್ಟದ ಮೇಲಿಂದ ವ್ಯೂ ರೀ ಇದು. ಇಷ್ಟು ದೊಡ್ಡ ನೇಚರ್ ಮುಂದೆ ನಾವು ಎಷ್ಟು ಚಿಕ್ಕವ್ರು ಅಂತ ಒಂದು ಫೀಲಿಂಗ್ ಬರ್ತೈತೆ ರೀ. ಮತ್ತು ಆ ಪ್ಲೇಸಿಂದ ಒಂದು ಡಿವೈನ್ ಎನರ್ಜಿ ನೀವು ಫೀಲ್ ಮಾಡ್ತೀರಿ. ಅಂದರೆ ಒಂಥರ ಭಕ್ತಿ ಎನ್ವಿರಾನ್ಮೆಂಟ್ ಇರುತ್ತೆ ರೀ ಅಲ್ಲಿ, ಭಾರಿ ಇರುತ್ತೆ ರೀ ಮಾತ್ರ. ಮತ್ತು ಅಲ್ಲಿ ಸಾಕಷ್ಟು ಕೋತಿಗಳು ಕೂಡ ಓಡಾಡ್ತಿರ್ತಾವೆ ರೀ, ಅದನ್ನು ಡಿಸ್ಟರ್ಬ್ ಮಾಡಬೇಡ್ರಿ. ಅವೇನಾದರೂ ಡಿಸ್ಟರ್ಬ್ ಮಾಡಿದರೆ ಅವು ಕೂಡ ನಮಗೆ ಹೊಳ್ಳಿ ಕಚ್ಚೋಕೆ ಬರೋದು, ಕೈಯಲ್ಲಿರೋ ಸಾಮಾನುಗಳನ್ನ ಕಿತ್ಕೊಳಕ್ಕೆ ಬರ್ತವೆ.
ಅದ್ ನನ್ ಬಂದ್ರೆ ಡೇಂಜರ್ ಅಂತ
ಮತ್ತು ಇಲ್ಲಿಂದೆಲ್ಲ ದರ್ಶನ ಮಾಡಿಕೊಂಡು ಮಧ್ಯಾಹ್ನ ಪ್ರಸಾದ ಕೂಡ ಐತ್ರಿ, ಅದನ್ನು ಸೇವಿಸ್ಕೊಂಡು ನಾವು ಅಲ್ಲಿಂದ ಮತ್ತೆ ಹಂಪಿ ಹತ್ರ ಹೊಂಟೀವಿ ರೀ. ಹಂಪಿಗೆ ನೀವು ಯಾವಾಗ ಬಂದರೂ ಒಂದು ದಿನ ಸಾಲಲ್ಲ ಅಂತ್ರಿ. ಹಂಪಿದು ನೋಡ್ಬೇಕಂದ್ರೆ ಪ್ರಾಪರಾಗಿ ಒಂದು ತಿಂಗಳ ಟೈಮ್ನಷ್ಟು ಬೇಕಂತ್ರಿ. ಅಷ್ಟು ಶಿಲ್ಪಕಲೆ ಒಳಗೆ ಅಷ್ಟು ನೋಡುವಷ್ಟು ಕಲಾಕೃತಿಗಳು, ಅಷ್ಟು ವೈವಿಧ್ಯತೆ ವಿಶೇಷತೆಗಳನ್ನ ಇದು ಒಳಗೊಂಡೈತ್ರಿ. ನಾವೀಗ ಡೈರೆಕ್ಟ್ ಹೋಗ್ತಿದ್ದು ವಿರೂಪಾಕ್ಷ ಟೆಂಪಲ್ಗೆ ರೀ. ಡೈರೆಕ್ಟ್ ಹೋಗಿ ವಿರೂಪಾಕ್ಷ ಟೆಂಪಲ್ಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ನಾವು ಮುಂದೆ ಮಂತ್ರಾಲಯಕ್ಕೆ ಹೋಗೋ ಪ್ಲ್ಯಾನ್ ಇತ್ತು ನಮ್ಮದು. ಸೊ ಇದೆ ನೋಡ್ರಿ, ವಿರೂಪಾಕ್ಷ ಟೆಂಪಲ್ನ ಗೋಪುರ ಇದೆ. ಈ ದೇವಾಲಯ ಬಂದು 7ನೇ ಶತಮಾನದ ರೀ. ವಿಜಯನಗರ ಸಾಮ್ರಾಜ್ಯದಾಗ ಇದು ರಾಜ್ಯದ ರಾಜಧಾನಿಯಾಗಿನೂ ಐತ್ರಿ. ಮತ್ತು ಅವರ ಮನೆ ದೇವರಾಗಿ ಕೂಡ ಐತ್ರಿ ಇದು ವಿರೂಪಾಕ್ಷ ದೇವಾಲಯ. ಮತ್ತು ಯುನೆಸ್ಕೋದಾಗ ಕೂಡ, ಯುನೆಸ್ಕೋ ಪಟ್ಟಿಯಲ್ಲಿ ಕೂಡ ಈ ದೇವಾಲಯದ ಹೆಸರಿದೆ ರೀ. ಮತ್ತು ದರ್ಶನ ಮಾಡಿಕೊಂಡು ನಾವು ಮಂತ್ರಾಲಯಕ್ಕೆ ಹೊಂಟಿವ್ರಿ. ಮಂತ್ರಾಲಯ ನಾವು ರೀಚ್ ಆಗೋದ್ರಲ್ಲಿ ಆಲ್ಮೋಸ್ಟ್ ನೈಟ್ ಆಗಿಬಿಟ್ಟಿತ್ತು, 12:30 ಆಗಿತ್ತು. ನಮಗೆ ರೂಮ್ ಏನು ಮೊದಲೇ ನಾವು ಪ್ರೀ ಬುಕ್ ಮಾಡಿರಲಿಲ್ಲ, ಅಲ್ಲಿ ಹೋಗಿ ಫೆಸಿಲಿಟೇಟ್ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ರೂಮ್ಸ್ ಆವಾಗ ನಾವು 12ಕ್ಕೆ ರೀಚ್ ಆಗಿದ್ದರಿಂದ ನೈಟು ನಾವು ಅಲ್ಲೇ ಗುಡಿ ಆವರಣದಾಗ ಮಕ್ಕೊಂಡಿದ್ದೀವಿ ರೀ ನಾವು.
ಇದು ನೋಡ್ರಿ, ನಾ ಸಣ್ಣ ವಿಜುವಲ್ಸ್ ತೊಗೊಂಡಿನಿ. ಸಾಕಷ್ಟು ಜನ ಮಲ್ಕೊಂಡಿರ್ತಾರೆ ರೀ ಈ ಗುಡಿಯ ಆವರಣದಾಗ ನೈಟ್ ಟೈಮ್ನಲ್ಲಿ. ನಮಗಂತೂ ಮಲ್ಕೊಂಡಿದ್ದು ಸಹ ಖುಷಿ ಐತ್ರಿ. ರಾಯರ ಅಂಗಳದಾಗ ಮಲ್ಕೊಂಡಿವಂತ ಗುಡಿ ಅಂಗಳದಾಗ ನಮಗಂತೂ ಭಾಳ ಖುಷಿ ಅನ್ನಿಸ್ತ್ರಿ. ಸಮಾಧಾನ ಕೂಡ ಐತ್ರಿ. ರೂಮ್ನ್ಯಾಗ ಇದ್ದರೂ ಕೂಡ ನಮ್ಗೆ ಅಷ್ಟು ಸಮಾಧಾನ ಅನಿಸ್ತಿದ್ದಿಲ್ಲೇನೋ. ಮತ್ತು ಇದು ಬೆಳಗಿನ ಜಾವದ ಪೂಜೆ ರೀ ನಡೆದಿದ್ದು 5 ಗಂಟೆ ಬೆಳಗ್ಗೆದು. ಅದು ವಿಡಿಯೋ ಕೂಡ ಡಿಸ್ಪ್ಲೇ ಮಾಡ್ತಿರ್ತಾರೆ, ಅದನ್ನು ನೋಡಿನೂ ತುಂಬ ಖುಷಿ ಆಯ್ತು ರೀ ನಮ್ಗೆ. ಮತ್ತು ಗದ್ದಲ ಕೂಡ ಇರಲಿಲ್ಲ ಬೆಳಗ್ಗೆ, ನಾವು ಬೇಗ ಬೇಗ ದರ್ಶನ ಮಾಡ್ಕೊಂಡು ಬಂದ್ವಿ. ಮತ್ತು ಆ ರಾಯರ ಆಶೀರ್ವಾದ, ಅಂಜನಾದ್ರಿ ಬೆಟ್ಟ ಆಂಜನೇಯಂದು ಮತ್ತು ವಿರೂಪಾಕ್ಷ ಆಶೀರ್ವಾದ ಎಲ್ಲರ ಮೇಲೂ ಇರಲ್ಲ ಅಂತ ನಾವು ನಮ್ಮ ಊರ ಕಡೆ ಹೊಂಟೀವಿ. ಈ ಎಲ್ಲರೂ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ thank you. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.